Sir, Bigg Boss final ನಡೀತಾ ಇದೆ, ನಿಮಗೆ ಫಿನಾಲೆಲ್ಲ ಯಾರು ಗೆಲ್ಬೇಕು ಸರ್?
ಸರ್, ನನಗೆ ಸ್ಟಾರ್ಟಿಂಗಿಂದನೂ ವಿನಯ್ ಅವ್ರು ತುಂಬ ಇಷ್ಟ. ಅವಾಗಿನಿಂದನೂ ನನ್ನ ಓಟೆಲ್ಲ ವಿನಯ್ ಅವ್ರಿಗೆ.
ಹಾಂ ಹಾಂ
ಬಟ್ ಈ ಸಿ ಇದರಲ್ಲಿ ವಿನಯ್ ಇಲ್ಲ ಕಾರ್ತಿಕ್ ಇಬ್ಬರಲ್ಲಿ ಒಬ್ಬರು ಬಂದರೆ ಚೆಂದ.
ಯಾಕೆ ಸರ್ ವಿನಯ್ ಗೆಲ್ಬೇಕು?
ನನಗೆ ಸ್ಟಾರ್ಟಿಂಗಿಂದನೂ ಅವರು ತುಂಬ ಚೆನ್ನಾಗಿ ಆಡ್ಕೊ ಬರ್ತಾ ಇದ್ದಾರೆ.
ಹಾಂ ಹಾಂ
ಯಾವ ಇದರಲ್ಲೂ ಒಬ್ಬರು ಸಪೋರ್ಟ್ ಇಲ್ಲದೆ ಸಿಂಗಲ್ಲಾಗಿ ಆಡ್ತಾ ಇರೋದು ಅಂದರೆ ವಿನಯ್ ಒಬ್ಬರೇ. ಇನ್ನೆಲ್ಲ ಒಬ್ಬೊಬ್ರು ಒಬ್ಬೊಬ್ರು ಸಪೋರ್ಟ್ ತಗೊಂಡವ್ರೆ. ಬಟ್ ವಿನಯ್ ಅವ್ರು ಸಿಂಗಲ್ಲಾಗಿ ಆಡ್ತಾವ್ರೆ. ಅವರು ಆನೆ ಅನ್ನೋದಕ್ಕೆ ತಕ್ಕಂಗಿದ್ದಾರೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ವಿನಯ್ ಬಂದರೆ ಚಂದ, ಅದು ಬಿಟ್ಟರೆ ಕಾರ್ತಿಕ್ಕು ಕಾರ್ತಿಕ್ಕನು
ಕಾರ್ತಿಕ್ ಆದರೆ ವಿನಯ್ ಅವರೆಲ್ಲ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ ನೀವು. ವಿನಯ್ ಅವರು ತುಂಬಾ ಅಗ್ರೆಸಿವ್ ಆಗಿ ಆಡ್ತಾ ಇದ್ರು ಫಸ್ಟಿಂದಾನು, ಎಲ್ಲರ ಮೇಲೆ ರೇಗಾಡ್ತಾ ಇದ್ರು, ತುಂಬಾ ಜನ ಹರ್ಟ್ ಮಾಡ್ತಿದ್ದಾರೆ, ಅದರಿಂದ ಕೆಲವರಿಗೆ ಬೇಜಾರಾಗಿದೆ ಅಂತ ಹೇಳ್ತಿದ್ದಾರೆ ಜನರು.
ಅದು ಹೌದು. ಇಲ್ಲ, ಒಬ್ಬೊಬ್ಬರು ಒಂದೊಂದು ಇದು. ಈಗ ಇದರಲ್ಲಿ ನನಗೆ ವಿನಯ್ ಕಾರ್ತಿಕ್ ಇಷ್ಟ, ಒಬ್ಬೊಬ್ರಿಗೆ ಸಂಗೀತ ಪ್ರತಾಪ್ ಇಷ್ಟ. ಆ ಥರ ಒಬ್ಬೊಬ್ಬರು ಒಂದೊಂದು, ಒಬ್ಬೊಬ್ಬರು ಸೈಲೆಂಟಾಗಿರ್ತಾರೆ, ಅದರಿಂದ ವಿನಯ್ ಸರಿ ಇಲ್ಲ ಅಂತಾರೆ. ನನಗೆ ಅಗ್ರೆಸಿವ್ ಅದು ನಂಗೆ ತುಂಬ ಇಷ್ಟ. ಅವರು ರಫಾಗಿ ಆಡಿದ್ರೂ ಅಲ್ಲಿ ತುಂಬ ಚೆನ್ನಾಗಿ ನಡ್ಕೊತ ಇದ್ದಾರೆ. ಅದನ್ನು ಆಟದಲ್ಲಿ ಮಾತ್ರ ಹಂಗೆ ಅಗ್ರೆಸಿವ್ ಆಗಿ ತೋರಿಸ್ತಾರೆ. ಪುನಃ ಆಮೇಲೆ ಎಲ್ಲರ ಜೊತೆ ಚೆನ್ನಾಗಿದ್ದಾರೆ, ಹೆಣ್ಮಕ್ಳ ಜೊತೆ ಚೆನ್ನಾಗಿದ್ದಾರೆ. ಬಟ್ ಆಟದಲ್ಲಿ ಮಾತ್ರ ಅವರು ಸ್ವಲ್ಪ ಸ್ಟ್ರಾಂಗ್ ಇದಾಗ ಆಡ್ತಾರೆ. ಅದು ಬಿಟ್ಟರೆ ಇನ್ನೆಲ್ಲರ ಜೊತೆನೂ ಚೆನ್ನಾಗಿದ್ದಾರೆ. ಬಟ್ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾರೆ. ಬಟ್ ಆಟದ ಟೈಮಲ್ಲಿ ಮಾತ್ರ ಅವರು ಸ್ವಲ್ಪ ಕೋಪದಲ್ಲಿ ಇದು ಮಾಡ್ತಾರೆ. ಆಮೇಲೆ ಪ್ರತಾಪ್ ಜೊತೆ, ಕಾರ್ತಿಕ್ ಜೊತೆ, ಸಂಗೀತ ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ಬಟ್ ಅವರಿಬ್ಬರಲ್ಲಿ ವಿನಯ್ ಕಾರ್ತಿಕ್ ಅವರಿಬ್ಬರು ಬಂದರೆ ಸರಿ ನನಗೆ ತುಂಬ.
ಕಾರ್ತಿಕ್ ಅವ್ರು ಯಾಕೆ ಇಷ್ಟ ಆಗ್ತಾರೆ ನಿಮ್ಗೆ?
ಇಲ್ಲ, ಕಾರ್ತಿಕ್ ಅವಾಗಿನಿಂದನೂ ಇಷ್ಟ. ಅವರು ಒಂಥರ ಮುಗ್ಧತೆ, ಆ ತನೀಸನ್ ಜೊತೆ ಇದ್ದರು, ಸಂಗೀತನ ಜೊತೆ, ವಿನಯ್ ಜೊತೆ ಇರ್ತಾರೆ.
ಹಾಂ ಹಾಂ
ಅವ್ರು ಒಳ್ಳೆ ಯಾವ ಇದಕ್ಕೂ ಹೋಗಲ್ಲ, ಬಟ್ ಒಳ್ಳೆ ಮನುಷ್ಯ. ಅವ್ರು ಬಂದರು ಖುಷಿನೇ.
ಓಕೆ, ಕಾರ್ತಿಕ್ ಅವರು ತುಂಬಾ ಮುಗ್ಧರು ಅಂತ ಹೇಳಿದ್ರೆ ಅವ್ರ ಮುಗ್ಧತೆನ ಕೆಲವರು ಯೂಸ್ ಮಾಡ್ಕೊಂಡ್ರ ಏನು ಅಂತ ಬಿಗ್ ಬಾಸ್ ಮನೆಯಲ್ಲಿ?
ಹೌದು, ಹಾಂ ಹಾಂ ಹೌದು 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 ಯೂಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಜಾಸ್ತಿ ಅಂದರೆ ಸಂಗೀತ ಅವರು.
ಸಂಗೀತ ಅವರು ಯಾವ ರೀತಿ ಸರ್ ಅಂತ ನೀವು?
ಹಾಂ, ಪಾಪ ಅಂದರೆ ಲವ್ ಇದರಲ್ಲಿ ಸ್ವಲ್ಪ ಅವ್ರ ಜೊತೆ ಇದ್ದು ಲಾಸ್ಟ್ ಲಾಸ್ಟಲ್ಲಿ ವಿನಯ್ ಜೊತೆ ಬಂದರು.
ಹಾಂ ಹಾಂ
ಈಗ ತಮ್ಮ ತಮ್ಮ ಅಂತ ಪ್ರತಾಪ್ ಜೊತೆ ಬರ್ತಾ ಇದ್ದಾರೆ.
ಹಾಂ ಹಾಂ
ಬಟ್ ಅದು ಆಟದ್ದು ಗೇಮ್ ಇರಬೇಕು, ಆ ಥರ ಇದು ಮಾಡ್ಕೊಂಡು ಈಗ ಫೈನಲ್ಗೆ ಬಂದಿದ್ದಾರೆ. ನೋಡೋಣ, ನನಗೆ ವಿನಯ್ ಕಾರ್ತಿಕ್ ಇಷ್ಟ.
ಹಾಂ ಹಾಂ
ಅವರಿಬ್ಬರಲ್ಲಿ ವಿನಯ್ ಬರಲಿ ಅಂತ ನನಗೆ ಆಸೆ.
ಓಕೆ, ಅಂದರೆ ಎಲ್ರಿಗೂ ಅಲ್ಲಿರೋರಿಗೆ ದುಡ್ಡು ಅವಶ್ಯಕತೆ ಇದ್ದೇ ಇದೆ.
ವಿನಯ್ ಹೌದೌದು, ಎಲ್ಲರಿಗೂ ಇದೆ.
ಅಂದರೆ ಸಿಗೋದು ಒಬ್ರಿಗೆ, ಬಿಗ್ ಬಾಸ್ ಕಿರೀಟ ಅನ್ನೋದು ಸಿಗೋದು ಒಬ್ರಿಗೆ.
ಹೌದು
ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ವೈರಲ್ ಆಗ್ತಿದೆ ಅಂದರೆ ಕಾರ್ತಿಕ್ ಅವ್ರಿಗೆ ತುಂಬ ಅವಶ್ಯಕತೆ ಇದೆ, ದುಡ್ಡಿನ ಅವಶ್ಯಕತೆ ಇದೆ, ಸಿಕ್ಕಿದ್ರೆ ಒಂದು ಸ್ವಲ್ಪ ಯೂಸ್ ಆಗುತ್ತೆ ಅವ್ರಿಗೆ, ಲೈಫ್ಗೂ ಆಗ್ಬೋದು, ಪ್ರತಿಯೊಂದಕ್ಕಾಗ್ಬೋದು ಅಂತಾನೆ ಹೇಳ್ತಿದ್ದಾರೆ.
ಹೌದು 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 ಹೌದೌದು ಹೌದು.
ಏನನ್ಸ್ತದೆ ಅವ್ರು ಗೆದ್ರೆ ಯಾವ ರೀತಿ ಇರ್ಬೋದು ಸರ್ ಅಂತ?
ಇಲ್ಲ, ಅವರು ಮೊನ್ನೆ ಅವರ ತಂಗಿಯವ್ರ ಜೊತೆ ಮಾತಾಡಿದಾಗ ಅವ್ರದ್ದು ಇದನ್ನ ನೋಡಿದ್ವಿ. ಅಂದರೆ ನಾವು ಅವರು ಕೆಳಗಿದ್ದಾರೆ ಅಂತಲ್ಲ, ಬಟ್ ಹಾಂ ಆ ಆ ಇದರಲ್ಲಿ ಅವನು ಸ್ವಲ್ಪ ವಿನಯ್ ಜೊತೆ ಮಾತಾಡಿದಾಗ ನನಗೆ ಶೂಟಿಂಗ್ ಹೋಗಿ ಬಂದಾಗ ಊಟದ್ದು ಇದಿರಲಿಲ್ಲ, ನನಗೆ ವಿನಯ್ ಕರ್ಕೋಗಿ ಊಟ ಹಾಕ್ತಾಯಿದ್ದ.
ಅಂದ್ರೆ ಏನು ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಈ ಥರದ್ದು.
ಅದೆಲ್ಲ ನೋಡಿದ್ರೆ ಅವನಿಗೆ ಅವಶ್ಯಕತೆ ಇದೆ ದುಡ್ಡೊಂದು. ವಿನಯು ಅದೇ ಥರ, ಅವನು ಚಿಕ್ಕತವಿಂದ ಅವರು ಕಷ್ಟಪಟ್ಕೊ ಬಂದಿದ್ದಾರೆ. ವಿನಯ್ಗೆ ಸಿಕ್ಕಿದ್ರು ಓಕೆನೆ.
ಅದರಲ್ಲಿ ಪ್ರತಾಪು ಅವರು ಸ್ವಲ್ಪ ಕಷ್ಟದಿಂದನೇ ಬಂದಿದ್ದಾನೆ ಪ್ರತಾಪುನು.
ಹಾಂ
ಇನ್ನು ಇವರು ಸ್ವಲ್ಪ ಜೋರಾಗಿದ್ದಾರೆ ಸಂಗೀತ ಅವರು, ಅವರೆಲ್ಲ ಏನೋ ದುಡ್ಡಿದು ಹೀರೋಯಿನ್ ಅವರು.
ಹಾಂ ಹಾಂ ಹೌದು.
ಬಟ್ ಕಾರ್ತಿಕ್ಕು ಇಲ್ಲ ವಿನಯ್ಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇದೆ. ಬಟ್ ಅವರಿಬ್ಬರು ಅವಾಗಿನಿಂದನೂ ಜೊತೆಲಿ ಇತ್ಕೊಂಡು ಚೆನ್ನಾಗಿ ಆಡ್ಕೊ ಬಂದಿದ್ದಾರೆ. ಈಗಲೂ ಫೈನಲ್ಗೆ ನಾವು ಇಬ್ಬರೂ ಒಬ್ರೊಬ್ರು ಕೈ ಹಿಡ್ಕೊಂಡು ಸ್ಟೇಜಲ್ಲಿ ಇರಬೇಕು ಅಂತ ಆಸೆ ಇದೆ ಅಂತ ಇದ್ರು, ಅದಾಗಲಿ ಅಂತ ನನ್ನ ಆಸೆ.
ದುಡ್ಡು ಯಾರಿಗೆ ಅವಶ್ಯಕತೆ ಇದೆ ಅವರೇ ಗೆದ್ರೆ ನಿಮ್ಗೆ ಖುಷಿ ಆಗುತ್ತೆ ಅಂತ.
ಇಲ್ಲ, ಆಟದಲ್ಲಿ ನನ್ನ ಪ್ರಕಾರ ಇವರಿಬ್ಬರು ಅವಾಗಿನಿಂದನೂ ಅಗ್ರೆಸಿವ್ ಚೆನ್ನಾಗಿ ಆಡ್ಕೊ ಬಂದಿರೋದು ಇವರಿಬ್ಬರು. ಬಟ್ ಎಲ್ಲ ಆಡಿದ್ದಾರೆ, ಬಟ್ ಒಬ್ಬೊಬ್ಬರು ಸಪೋರ್ಟ್ ತಕ ಬಂದಿದ್ದಾರೆ. ಬಟ್ ವಿನಯ್ ಮಾತ್ರ ಸಿಂಗಲ್ ಆನೆ ಥರನೇ ಬಂದಿರೋದು, ತುಂಬ ಚೆನ್ನಾಗಿ ಬಂದಿದ್ದಾರೆ. ಅವರು ಫೈನಲಲ್ಲಿ ಗೆಲ್ಲಿ ಅನ್ನೋದು ನನಗೆ ಆಸೆ. ನಿನ್ನೆ ನೋಡಿದಾಗ ತುಕಾಲಿಯವರು ಆಚೆ ಹೋದರು.
ಹಾಂ ಹಾಂ
ನಿನ್ನೆ ನೋಡಿದೆ ಫುಲ್ಲು ಏಳು ಏಳುವರೆಗೇನೋ ಸ್ಟಾರ್ಟ್ ಆಯಿತು, ಫುಲ್ ಎಂಡ್ವರೆಗೂ ನೋಡಿದೆ. ಹನ್ನೊಂದು ಮುಕ್ಕಾಲು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲ್ಗೆ ಎಂಡಾಯಿತು, ಪೂರ್ತಿ ನೋಡಿದೆ. ಅದು ತುಕಾಲಿಯವರು ಆಚೆ ಹೋದರು. ಇವತ್ತು ಇನ್ನೊಬ್ಬರು ಹೋಗ್ತಾರೆ ಅಂತವ್ರು, ಯಾರು ನೋಡ್ಬೇಕು ಇವತ್ತು ಹೋಗಿ.
ಈಗ ಟಾಪ್ ಸಿಕ್ಸ್ ಇದ್ದವ್ರು ಟಾಪ್ ಫೈವ್ ಆಗಿದ್ದಾರೆ.
ಹಾಂ,
ಒಂದು ಟಾಪ್ ತ್ರೀ ಅಲ್ಲಿ ಒಂದು ಅಂದಾಜು ನಾನು ಹೇಳೋ ಪ್ರಕಾರ ವಿನಯ್ ಅವರು ಇರ್ಬೋದು, ಕಾರ್ತಿಕ್ ಅವರು ಇರ್ಬೋದು, ಒಬ್ರು ಲೇಡಿ ಅಂತ ಬಂದ್ರೆ ಸಂಗೀತ ಅವರು, ಇವ್ರು ಮೂರು ಜನ ಬಂದ್ರೆ ಯಾರು ಗೆಲ್ಬೋದು?
ಸಂಗೀತ
ಮೂರು ಜನ, ಇವ್ರು ಮೂರು ಜನ ಬಂದ್ರೆ ಅಲ್ಲಿ ಒಬ್ರು ಗೆಲ್ತಾರೆ ಅಂದ್ರೆ ಒಬ್ರು ಗೆಲ್ತಾರೆ ಅಂದ್ರೆ ಯಾರು?
ನಾ ನಾನು ವಿನಯೇ ವಿನಯ್ ಅಲ್ಲ ಅಲ್ಲ
ವಿನಯ್ ಗೆಲ್ಬೋದು. ಎಲ್ಲ ಸಂಗೀತ ಗೆಲ್ತಾರೆ, ಒಂದು ಲೇಡಿ ಗೆದ್ದಿಲ್ಲ ಅಂದ್ರೆ ಶ್ರುತಿ ಮೇಡಮ್ ಆದ್ಮೇಲೆ ಯಾರು ಗೆದ್ದಿಲ್ಲ, ಈ ಲೇಡಿಯವರು ಗೆಲ್ಬೋದು ಅಂತ ಹೇಳ್ತಾರೆ.
ಇಲ್ಲ, ಓಕೆ, ಅವರು ಆಡಿದ್ದಾರೆ ಅವರೂ, ಬಟ್ ನನಗೆ ವಿನಯ್
ಹಾಂ ಹಾಂ ವಿನಯ್ ಗೆಲ್ಬೇಕು, ಬಿಗ್ ಬಾಸ್ ಕಿರೀಟ ವಿನಯ್ ಸೇರ್ಬೇಕು.
ವಿನಯ್ ವಿನಯ್ಗೆ ವಿನಯ್ಗೆ ಸೇರಬೇಕು.
ವಿನಯ್
ನನಗೆ ತುಂಬ ಇಷ್ಟ ಅವರು ಸ್ಟಾರ್ಟಿಂಗಿಂದನೂ. ಓಟ್ ಯಾವಾಗ ಸ್ಟಾರ್ಟ್ ಆಯಿತು ಅಲ್ಲಿಂದ ಇಲ್ಲಿವರೆಗೂ ವಿನಯ್ ಬಿಟ್ಟು ನಾನು ಯಾರಿಗೂ ಇದು ಮಾಡಿಲ್ಲ. ವಿನಯ್ ನನಗೆ ಯಾಕೆಂದರೆ ಅವ್ರದ್ದು ಆಟ ನನಗೆ ತುಂಬ ಇಷ್ಟ. ಆಮೇಲೆ ಆಟನ ಆದಮೇಲೆ ಬಟ್ ಎಲ್ಲರ ಜೊತೆನೂ ಚೆನ್ನಾಗಿರ್ತಾರೆ, ಹೆಣ್ಮಕ್ಳ ಜೊತೆನೇ ಆಗ್ಬೋದು. ಈ ಪ್ರತಾಪ್ ಅಷ್ಟೆಲ್ಲ ಹೇಳಿದ್ರು ಆ ತಪ್ಪಾಯಿತು ಅಂದರೆ ಅಲ್ಲೇ ಸಾರಿ ಕೇಳಿದ್ದಾರೆ ಅವರು.
ಹ್ಞೂ ಹ್ಞೂ
ಅದು ಅವೆಲ್ಲ ಸ್ವಲ್ಪ ನನಗೆ ಇಷ್ಟ.
ಓಕೆ, ವಿನಯ್ನೇ ಗೆಲ್ಬೇಕು.
ಅದರಿಂದ ಅವರು ವಿನಯ್ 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 ಗೆಲ್ಲಬೇಕು ಅಂತ. ಬಟ್ ಅದು ಬಿಟ್ಟರೆ ಕಾರ್ತಿಕ್ ಕಾರ್ತಿಕ್ ಅವನು ಪಾಪ ಒಳ್ಳೆ ಇದು, ಅವನು ಗೆಲ್ಲಿ.
ಕಾರ್ತಿಕ್
ಇಲ್ಲ ವಿನಯ್ ಇಲ್ಲ ಕಾರ್ತಿಕ್, ಇಬ್ಬರು ಗೆದ್ದರೆ ಓಕೆ, ಸಂತೋಷ ಸಂತೋಷ ಖುಷಿ ಅವರಿಬ್ಬರಲ್ಲಿ.
ಸಂತೋಷ. ಇಬ್ಬರಲ್ಲಿ ಯಾರು ಗೆದ್ರು ಸಂತೋಷ. Thank you sir.
Okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.